ಹಲೋ ಎವ್ರಿವನ್, ಹೇಗಿದ್ದೀರಾ? Welcome back to my channel. ಇವತ್ತೊಂದು ಹೊಸ ರೆಸಿಪಿಗೆ ನಾನು ನಿಮ್ಮೊಂದಿಗಿದ್ದೇನೆ. ಇದು ಕ್ರಿಸ್ಮಸ್ ಸೀಸನ್ ಆಗೋದ್ರಿಂದ ನಾನು ಡೈಲಿ ಒಂದೊಂದು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಇವತ್ತಿನ ರೆಸಿಪಿ ಏನಂತ ಹೇಳಿದ್ರೆ ಅಕ್ಕಿ ಲಾಡು. ತುಂಬ ಈಸಿಯಾಗಿ ಮಾಡುವ ರೆಸಿಪಿ ಇದು. ಒಂದು ನಾನು 5 ಲೋಟದಷ್ಟು ಅಕ್ಕಿಯನ್ನು ತಗೊಂಡು ಮಾಡಿರುವಂಥದ್ದು. ತುಂಬ ಈಸಿಯಾಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈ ಅಕ್ಕಿ ಲಾಡುವನ್ನು ಹೇಗೆ ಮಾಡೋದಂತ ನಾನು ತೋರಿಸ್ಕೊಡ್ತೇನೆ, ಬನ್ನಿ.
ಸೊ ಫ್ರೆಂಡ್ಸ್, ಇವಾಗ ಅಕ್ಕಿ ಲಾಡು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಇಲ್ಲಿ ನಾನು ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೇನೆ. ನಾನು 5 ಲೋಟದಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ, ಆನಂದ್ ಅಕ್ಕಿ. ಇದನ್ನು ನಾನಿವಾಗ ಒಂದು 3-4 ಮುಷ್ಟಿಯಷ್ಟು ಒಂದು ಬಣಲೆಗೆ ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಆಗಿಯೇ ಫ್ರೈ ಮಾಡ್ಕೊಂಡಿದ್ದೇನೆ. ಗ್ಯಾಸನ್ನು ಜಾಸ್ತಿ ಫಾಸ್ಟ್ ಫ್ಲೇಮಲ್ಲಿ ಇಡಬಾರ್ದು, ತುಂಬ ಕರಚ್ತದೆ. ಇಲ್ಲಿ ನೋಡಿ, ಆಲ್ರೆಡಿ ನಾನು ಸ್ವಲ್ಪ ಫಾಸ್ಟ್ ಇಟ್ಟದ್ರಿಂದ ಸ್ವಲ್ಪ ಕಪ್ಪು ಕಪ್ಪಾಗಿದೆ. ಸೊ ಸ್ಲೋ ಲೋ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಸ್ವಲ್ಪ ಅಕ್ಕಿಯನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಓಕೆ, ಇವಾಗ ಅಕ್ಕಿಯನ್ನು ನಾನು ಫ್ರೈ ಮಾಡ್ತಾ ಇದ್ದೇನೆ. ಇದು ಸ್ವಲ್ಪ ಸ್ವಲ್ಪ ಅಕ್ಕಿ ಫ್ರೈ ಮಾಡ್ಕೊಳ್ಬೇಕು, ಆಗ ಒಳ್ಳೆ ಫ್ರೈ ಆಗ್ತದೆ. ಈ ಸ್ವಲ್ಪ ಸ್ವಲ್ಪ ಅಕ್ಕಿ ತಗೊಂಡದ್ರಿಂದ ತುಂಬ ಟೈಮ್ ತಾಗ್ತದೆ. ಹಾಗೆ ಇದನ್ನು ಇವಾಗ ನಾವು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ಬೇಕು. ಮಿಕ್ಸಿಯಲ್ಲಿ ಪೌಡರ್ ಮಾಡಿದ ನಂತರ ಬೇಕಾದರೆ ನಿಮಗೆ ಒಂದು ಗಾಳಿಸ್ಬೋದು ಅಂತ, ಗಾಳಿಸೋದು ಇರ್ತದಲ್ವ, ಅದರಲ್ಲಿ ಚೆನ್ನಾಗಿ ಗಾಳಿಸ್ಬೋದು. ಈ ರಫ್ ಪೌಡರ್ ಇರುವುದನ್ನೆಲ್ಲ ತೆಗೆದು ಸ್ಮೂತ್ ಪೌಡರನ್ನು ಮಾತ್ರ ಯೂಸ್ ಮಾಡ್ಬೋದು. ಆದರೆ ನಾನು ಗಾಳಿಸಲಿಲ್ಲ, ಅದನ್ನು ಹಾಗೆಯೇ ಯೂಸ್ ಮಾಡಿದ್ದೇನೆ. ಇದು ಎಳ್ಳು, ಬಿಳಿ ಎಳ್ಳು. ಇದನ್ನು ನಾನು ಸ್ವಲ್ಪ ಫ್ರೈ ಮಾಡಿಕೊಂಡಿದ್ದೇನೆ, ಲೈಟಲ್ಲಿ ಫ್ರೈ ಮಾಡಿದ್ದೇನೆ, ಹೆಚ್ಚು ಫ್ರೈ ಮಾಡಿಕೊಳ್ಳಿಲ್ಲ. ಈ ರೀತಿಯಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ಫ್ರೈ ಮಾಡಿದರೆ ಆಯಿತು. ನಾನು ಈ ಅಕ್ಕಿ ಪೌಡರ್ ಮಾಡುವಾಗ ಎಳ್ಳನ್ನು, ಏಲಕ್ಕಿ, ಸಾರಿ, ಏಲಕ್ಕಿಯನ್ನು ಹಾಕಿದ್ದೇನೆ. ಒಂದು 4ರಷ್ಟು ಏಲಕ್ಕಿ ಹಾಕಿದ್ದೇನೆ. ಇಲ್ಲಿ ನಾನು ತೆಂಗಿನಕಾಯಿ ಅರ್ಧ ಚಿಪ್ಪಷ್ಟು ತಗೊಂಡಿದ್ದೇನೆ. ಹಾಗೆ ಬೆಲ್ಲ.
ಬೆಲ್ಲ ನಾನು 2 ಸ್ಕ್ವೇರನ್ನು ಈ ರೀತಿ ಪೌಡರ್ ಮಾಡಿ ಫಸ್ಟ್ ನಾನು ಬೆಲ್ಲವನ್ನು ಗ್ರೈಂಡ್ ಮಾಡಿಕೊಂಡೆ. ನೆಕ್ಸ್ಟ್ ಅದಕ್ಕೆ ನಾನು ಕಾಯನ್ನು ಸೇರಿಸಿ, ತೆಂಗಿನಕಾಯನ್ನು ಸೇರಿಸಿ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಒಂದು ರೌಂಡ್ ತಿರುಗಿಸಿದರೆ ಸಾಕು. ಈ ಅಕ್ಕಿ ಪೌಡರ್ ನಾವು ಪೌಡರ್ ಮಾಡಿರ್ತೇವೆ ಅಲ್ವಾ, ಆ ಅಕ್ಕಿ ಪೌಡರಿಗೆ ಈ ತೆಂಗಿನಕಾಯಿಯ ಹಾಗೆ ಬೆಲ್ಲದ ಮಿಶ್ರಣವನ್ನು ಸೇರಿಸ್ಕೊಳ್ಬೇಕು. ಹಾಗೆ ಈ ಬಿಳಿ ಎಳ್ಳನ್ನು ಫ್ರೈ ಮಾಡಿರ್ತೇವಲ್ಲ, ಇದನ್ನು ಕೂಡ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಾಗೆ ರುಚಿಗೆ ತಕ್ಕಷ್ಟು ಒಂದು ನಿಮಗೆ ಗೊತ್ತಾಗ್ತದಲ್ವ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಂಡ್ರೆ ಆಯಿತು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಒಂದು ವೇಳೆ ಇದರಲ್ಲಿ ಸ್ವಲ್ಪ ಈ ಬೆಲ್ಲದ ಪಾಕ ಎಲ್ಲ ಸ್ವಲ್ಪ ಕಮ್ಮಿ ಇದೆ ಅಂತ ಆದರೆ ಬೇಕಾದರೆ ಬಿಸಿ ಮಾಡಿ ಆರಿಸಿದ ನೀರನ್ನು ಸೇರಿಸ್ಬೋದು. ಉಂಡೆ ಕಟ್ಟಲಿಕ್ಕೆ ಕೈಗೆ ಬರಬೇಕು, ಒಂದು ಹದ ನಿಮಗೆ ಗೊತ್ತಾಗ್ತದೆ, ಅಷ್ಟು ಹದದಷ್ಟು ನೀವು ಮಾಡಬೇಕು. ಇದಕ್ಕೆ ನಾನು ಫಸ್ಟ್ ಒಂದು 2 ಲಾಡು ಮಾಡುವಾಗ ನನಗೆ ದಪ್ಪ ಅಂತ ಅನಿಸಿತು. ಮತ್ತು ನಾನು ಇದಕ್ಕೆ ಸ್ವಲ್ಪ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ, ಬಿಸಿ ಮಾಡಿ ಆರಿಸಿಟ್ಟಂತಹ ನೀರನ್ನು ಹಾಕಿ ಈ ರೀತಿಯಾಗಿ ಲಡ್ಡು ಮಾಡ್ಕೊಳ್ಳುವಾಗ ನನಗೆ ಈಸಿ ಅಂತ ಅನಿಸಿತು. ನನಗೆ 5 ಲೋಟ ಅಕ್ಕಿಯಲ್ಲಿ 65 ಲಾಡು ಆಗಿದೆ. ತುಂಬ ಈಸಿ ನೋಡಿ. ಇವಾಗ ಹೊರಗಡೆ ಎಲ್ಲ ನಾವು ಈ ರೀತಿ ಒಂದು ಪ್ಯಾಕೆಟಲ್ಲಿ ಒಂದು 5-6 ಇರ್ಬೋದು, 5-6 ಪ್ಯಾಕೆಟಿಗೆ 100 ರುಪೀಸ್ ತನಕ ಇರ್ತದೆ. ಆದರೆ ನಾವು ಕೇವಲ ಒಂದು 5 ಲೋಟ ಅಕ್ಕಿಯಲ್ಲಿ ನಮಗೆ 65 ಲಾಡು ಆಗಿದೆ. ಅದು ಕೂಡ ನಾನು ಸ್ವಲ್ಪ ದೊಡ್ಡ ದೊಡ್ಡದು ಮಾಡಿದ್ದು. ಸಣ್ಣ ಸಣ್ಣ ಲಡ್ಡು ಮಾಡಿದರೆ ಹತ್ರ ಹತ್ರ ಒಂದು 100ರಷ್ಟು ಕೂಡ ಆಗ್ತದೆ. ಹಾಗೆ ಒಮ್ಮೆ ಈ ಕ್ರಿಸ್ಮಸ್ ಟೈಮಲ್ಲಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗಿದೆ ಅಂತ ಯೋಚಿಸ್ತೇನೆ. ಯಾಕಂದರೆ ತುಂಬ ಈಸಿ ರೆಸಿಪಿ ಇದು. ಕೆಲವರೆಲ್ಲ ಈ ಎಂತ ಹೇಳ್ತಾರೆ, ಕಡೆಯುವ ಕಲ್ಲಲ್ಲಿ ಗುದ್ದಿ ಎಲ್ಲ ಮಾಡ್ತಾರೆ, ತುಂಬ ಕಷ್ಟ ಆಗ್ತದೆ ಅದು ಮಾಡಲಿಕ್ಕೆ. ಇದು ತುಂಬ ಈಸಿಯಾದ ಒಂದು ರೆಸಿಪಿ ಅಂತ ಹೇಳ್ಬೋದು, ಈಸಿಯಲ್ಲಿ ಮಾಡುವ ರೆಸಿಪಿ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಹಾಗೆ ಇದು ನಿಮಗೆ ಒಂದು ಹೆಲ್ಪ್ ಆಗಿದೆ ಅಂತ ಎನಿಸ್ತೇನೆ. ನಾನಿಲ್ಲಿ ಲಡ್ಡು ಮಾಡಿದ ನಂತರ ಈ ಅಕ್ಕಿ ಪೌಡರ್ ಇರ್ತದಲ್ವ, ಅಕ್ಕಿ ಪೌಡ್ರಲ್ಲಿ ಸ್ವಲ್ಪ ಈ ಲಡ್ಡುವನ್ನು ಹೊರಳಾಡಿಸಿದ್ರೆ ಆಯಿತು. ಯಾಕಂದರೆ ಈ ಥರ ಸ್ಟಿಕ್ಕಿ ಸ್ಟಿಕ್ಕಿ ಕೂಡ ಆಗೋದಿಲ್ಲ, ನೋಡಲಿಕ್ಕೂ ಸಹ ಚೆಂದ ಕಾಣ್ತದೆ. ನಿಮಗೆ ಈ ಲಡ್ಡುವನ್ನು 3 ವೀಕ್ಸ್ ತನಕ ಸ್ಟೋರ್ ಮಾಡಿ ಇಡ್ಬೋದು. ಯಾಕಂತ ಹೇಳಿದರೆ ನಾನು ಈ ತೆಂಗಿನಕಾಯಿಯನ್ನು ಫ್ರೈ ಮಾಡಲಿಲ್ಲ, ಆದದ್ರಿಂದ ನಿಮಗೆ ತೆಂಗಿನಕಾಯಿಯನ್ನು ಫ್ರೈ ಮಾಡಿ ಯೂಸ್ ಮಾಡಿದರೆ ಜಾಸ್ತಿ ಟೈಮ್ ಇಡ್ಬೋದು. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you for watching. Take care. Bye.